ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. TANU ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಹೊಸ ವ್ಯೂವರ್ಸ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ತರಹದ ಎಜುಕೇಷ್ನಲ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಗೆ ಸಂಬಂಧಪಟ್ಟ ಮಾಹಿತಿ ಮತ್ತು ತರಗತಿಗಳನ್ನು ನೀಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಆಗಿ ಅದರ ಜೊತೆಗೆ ಪಕ್ಕದಲ್ಲಿ ಕಾಣಿಸುವಂತಹ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆಗ ಮಾತ್ರ ನಾವು ಹಾಕುವಂಥ ವಿಡಿಯೋಸ್ ಏನಿದ್ದಾವೆ ನಿಮಗೆ ನೋಟಿಫಿಕೇಷನ್ ಮುಖಾಂತರ ತಲುಪುತ್ತೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ morarji ವಸತಿ ಶಾಲೆ ಪ್ರವೇಶ ಪರೀಕ್ಷೆಗೆ ತಮ್ಮ ಸಂಬಂಧಪಟ್ಟ ಹಾಗೆ ಈಗಾಗಲೇ ಎಕ್ಸಾಮಿನೇಷನ್ ಎರಡು ಸಾವಿರದ ಇಪ್ಪತ್ತೈದರ ಎಕ್ಸಾಮಿನೇಷನ್ ನಡೀತು, result ಕೂಡ ಬಂತು. ನಾಲ್ಕನೇ ಸುತ್ತಿನವರೆಗೂ ಕೂಡ ಏನು ಮಾಡಿದ್ದಾರೆ, ಸೀಟು ಹಂಚಿಕೆ ಪಟ್ಟಿಯನ್ನು ಬಿಟ್ಟಿದ್ದಾರೆ. ನಾಲ್ಕನೇ ಸುತ್ತಿನ ಸೀಟು ಹಂಚಿಕೆ ಪಟ್ಟಿಯನ್ನು ಜೂನ್ ಮಂತಲ್ಲಿ ಬಿಟ್ಟಿರುವಂತಹದ್ದು. ಹದಿನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಅಡ್ಮಿಷನ್ ಕೊನೆಯ ದಿನಾಂಕ ಆಗಿರುವಂಥದ್ದು. ಓಕೆನಾ? ಸೊ ಇಲ್ಲಿ ಭಾಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ ಮತ್ತು ಪಾಲಕರು ಕೇಳ್ತಾ ಇದ್ರಿ, ಏನಂತಂದರೆ ಐದನೇ ಒಂದು ಸುತ್ತಿನ ಸೀಟು ಹಂಚಿಕೆ ಪಟ್ಟಿಯನ್ನು ಬಿಡ್ತಾರಾ ಅಂತೇಳಿ ಕೇಳ್ತಾ ಇದ್ರಿ. ನಾನು ಮುಂಚೆ ಹೇಳಿದ್ದೆ ಸ್ನೇಹಿತರೆ, ಐದನೇ ಒಂದು ಹಂಚಿಕೆ ಪಟ್ಟಿಯನ್ನು ಬಿಡುವಂತಹ ಚಾನ್ಸಸ್ ಇಲ್ಲ. ಯಾಕಂತಂದರೆ ನಾಲ್ಕನೇ ರೌಂಡ್ ಅಂದರೆ ಅಲ್ಲಿ ಮಾಹಿತಿ ಪುಸ್ತಕದಲ್ಲಿ ಏನು ಕೊಟ್ಟಿರ್ತಾರಪ್ಪ ಅಂತಂದರೆ ನೋಡ್ಬೋದು ನೀವು, ಮೂರನೇ ಒಂದು ಸುತ್ತಿನ ಹಂಚಿಕೆ ಪಟ್ಟಿವರೆಗೂ ಕೊಟ್ಟಿದ್ದಾರಲ್ವಾ, ಮೂರನೇ ಒಂದು ಸುತ್ತಿನ ಹಂಚಿಕೆ ಪಟ್ಟಿವರೆಗೂ ಕೊಟ್ಟಿದ್ದಾರೆ. ಸೊ ಅಲ್ಲಿ ಉಳಿಕೆ ಕಂಡಾಗ ಏನು ಮಾಡಿದ್ರು ಅಂತಂದರೆ ನಾಲ್ಕನೇ ಒಂದು ಸುತ್ತಿನ ಹಂಚಿಕೆ ಪಟ್ಟಿಯನ್ನು ಬಿಟ್ಟರು ಜೂನ್ ಮಂತಲ್ಲಿ ಅಲ್ವಾ. ಸೊ ಅದೇ ರೀತಿಯಾಗಿ ಐದನೇ ಒಂದು ಸುತ್ತಿನ ಸೀಟು ಹಂಚಿಕೆ ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರಾ? ನಾನು ಹೇಳಿದ್ದೇನೆ ಸ್ನೇಹಿತರೆ, ನಿಮಗೆ ಆಗಸ್ಟಲ್ಲಿ ಮೇ ಬಿ ನಿಮಗೆ ಅಲ್ಲಿ ಉಳಿಕೆ ಇದ್ದರೆ, ಆ ಸ್ಕೂಲಲ್ಲಿ ಸೀಟ್ಗಳು ಉಳಿಕೆ ಇದ್ದರೆ ಏನು ಮಾಡ್ತಾರೆ ಅಂತಂದರೆ ತುಂಬ್ಕೊಳ್ ಭರ್ತಿ ಮಾಡ್ಕೊಳ್ತಾರೆ, ನಿಮ್ಮ ನಂಬರ್ಗೆ ಕಾಲ್ ಮಾಡ್ತಾರೆ, ನಿಮ್ಮ ಮಗು ಈ ಸ್ಕೂಲ್ಗೆ ಆಯ್ಕೆ ಆಗಿದೆ ಅಂತ ಹೇಳಿ. ಸೊ ನಿನ್ನೆ ಸ್ಟೂಡೆಂಟ್ಸ್ ಹೇಳ್ತಾ ಇದ್ರು ಕಾಲ್ ಮಾಡಿದಾರಂತೆ ಅಂತ ಹೇಳಿ. ಸೊ ಆದ್ದರಿಂದ ನೀವು ಮೊದಲೇ ಅಡ್ಮಿಷನ್ ಅಪ್ಲಿಕೇಶನ್ ಹಾಕುವಾಗ ಸ್ಕೂಲಿಗೆ ಅಪ್ಲಿಕೇಶನ್ ಹಾಕಿರ್ತೀರಲ್ಲ, ಯಾವ ನಂಬರನ್ನು ಕೊಟ್ಟಿರ್ತೀರ ಆ ನಂಬರ್ಗೆ ಕಾಲ್ ಮಾಡುವಂಥದ್ದು ನಿಮ್ಮ ಮಗು ಆ ಸ್ಕೂಲ್ಗೆ ಆಯ್ಕೆ ಆದರೆ. ಓಕೆನಾ? ಸೊ ಇದಿಷ್ಟು ಐದನೇ ಒಂದು ಸುತ್ತಿನ ಸೀಟು ಹಂಚಿಕೆ ಪಟ್ಟಿ ಬಿಡೋದಿಲ್ಲ ವೆಬ್ಸೈಟಲ್ಲಿ, ನಿಮ್ಗೆ ಈಗಾಗಲೇ ಗೊತ್ತಿದೆ ಎಷ್ಟು. ಆಗ ಈಗಾಗಲೇ ಟೂ ಮಂತ್ಸ್ ಆಗೋಯಿತು ಅಲ್ವಾ, ಟೂ ಮಂತ್ಸ್ ಆಗೋಯಿತು. ಸೊ ಅದಾದ ನಂತರ ಏನು ಮಾಡಿದ್ದಾರೆ, ವಿದ್ಯಾರ್ಥಿಗಳಿಗೆ ಸೆಲೆಕ್ಟಿವ್ ವಿದ್ಯಾರ್ಥಿಗಳಿಗೆ ಏನು ಮಾಡಿದ್ದಾರೆ ಅಂತ ಅಂದರೆ ಕಾಲ್ ಕಾಲ್ ಮಾಡಿ ಹೇಳುತ್ತಾರೆ, ನಿಮ್ಮ ಮಗು ಈ ಸ್ಕೂಲಿಗೆ ಆಯ್ಕೆಯಾಗಿದೆ, ಸೊ ಅಡ್ಮಿಷನ್ನ ಬಂದು ಮಾಡ್ಕೊಳ್ಳಿ ಅಂತೇಳಿ ಹೇಳಿರ್ತಾರೆ. ಸೊ ಇದಿಷ್ಟು ಮಾಹಿತಿ ಆಗಿರುವಂಥದ್ದು. ಓಕೆನಾ? ಇದು ಯಾರೆಲ್ಲ ಆಯ್ಕೆ ಆಗಿದ್ದೀರಾ ಇದರಲ್ಲಿ ಕಾಲ್ ಮಾಡಿದ ಕಾಲ್ ಮಾಡಿ ಹೇಳಿದ್ದಾರೆ ಅವರು ಅಡ್ಮಿಷನ್ನ ತೆಗೆದುಕೊಳ್ಳಿ. ಕೆಲವೊಬ್ಬರಿಗೆ ಸೋಮವಾರ ಲಾಸ್ಟ್ ಡೇಟ್ ಅಂತೇಳಿ ಹೇಳಿದ್ರಂತೆ ನಮ್ಮ ಸ್ಟೂಡೆಂಟ್ಸಿಗೆ ಇಲ್ಲಿ. ಸೊ ಆದ್ದರಿಂದ ನಿಮಗೆ ನಿಮಗೆ ಯಾರಾದರೂ ಕಾಲ್ ಬಂದರೆ ಅಡ್ಮಿಷನ್ನ ಬೇಗ ತೆಗೆದುಕೊಳ್ಳಿ, ಯಾಕಂದರೆ ಈಗಾಗಲೇ ಪಾಠಗಳು ತುಂಬಾ ಓಡಿದ್ದಾವೆ, ಮುಂದೆ ಹೋಗಿದ್ದಾವೆ. ಸೊ ಆದ್ದರಿಂದ ಅಡ್ಮಿಷನ್ನ ತೆಗೆದುಕೊಳ್ಳಿ. ಓಕೆನಾ? ಸೊ ಸ್ನೇಹಿತರೆ, ಮುಂದೆ ಬರುವಂತಹ morarji ವಸತಿ ಶಾಲೆ ಪ್ರವೇಶ ಪರೀಕ್ಷೆಗೆ ನಮ್ಮ ಚಾನಲ್ ಕಡೆಯಿಂದ ನಾವು ತರಗತಿಗಳನ್ನು ಮಾಡ್ತೀವಿ. ಸೊ ಇದು ಫ್ರೀ ಆಗಿರುತ್ತೆ. ಅಡ್ಮಿಷನನ್ನು ತೆಗೆದುಕೊಳ್ಳುವವರು ನಮ್ಮ ಒಂದು ಚಾನಲ್ಗೆ ಏನು ಮಾಡಿರ್ತೀರ ಅಂತಂದರೆ ಸಬ್ಸ್ಕ್ರಿಪ್ಷನ್ ತೆಗೆದುಕೊಳ್ಳಿ, ಓಕೆನಾ? ಸೊ ಇದಿಷ್ಟು ಮಾಹಿತಿ ಆಗಿರುವಂಥದ್ದು. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಖಂಡಿತ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಯಾರಿಗೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.